Hello ಎಲ್ರಿಗೂ ನಮಸ್ಕಾರ. Welcome back to my YouTube channel and welcome to my YouTube channel Shanaya Shorts and Vlogs. Yes, video ಸ್ಟಾರ್ಟಿಂಗೇ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೀವು ಥಿಂಕ್ ಮಾಡ್ತಾ ಇರ್ಬೋದು. ನಾವಿವತ್ತು ಉಡುಪಿಯಲ್ಲಿ ನನ್ನ ಅತ್ತೆ ಮಗಳು, ನನ್ನ ಅಕ್ಕಂದು ಸೀಮಂತ ಅಥವಾ ಬೈಕೆ ಶಾಸ್ತ್ರ, ಬೇಬಿ ಶವರ್ ಏನು ಬೇಕಾದರೂ ಹೇಳ್ಬೋದು. ಸೊ ನಾವು ಬಂದಿದ್ದು ನೈಟ್ ಆಗಿತ್ತು. ರೆಸ್ಟ್ ಊಟ ಮಾ ರೆಸ್ಟ್ ಮಾಡಿದ್ವಿ. ಊಟ ಮಾಡಿಕೊಂಡು ನೆಕ್ಸ್ಟ್ ಡೇ ಮನೆಯಲ್ಲೇ ಫಂಕ್ಷನ್ ಸಿಂಪಲಾಗಿ ಮಾಡ್ತಾ ಇರೋದ್ರಿಂದ ನಾವೇನೋ ಡೆಕೋರೇಷನ್ ಕೂಡ ಸ್ಟಾರ್ಟ್ ಮಾಡ್ಕೊಂಡ್ವಿ. ಎಲ್ಲರ ಜೊತೆ ಮಾತಾಡ್ಕೊತ ರೇಗಿಸ್ಕೊತ ನಮ್ಮ ಪ್ರಿಪ್ರೇಷನ್ ಡೆಕೋರೇಷನ್ ಸ್ಟಾರ್ಟ್ ಆಯಿತು. ಸೊ ಬಲೂನೆಲ್ಲ ಊದಿ ಅದನ್ನು ಪಿಲ್ಲರ್ ಜಸ್ಟ್ ರೆಡಿ ಮಾಡ್ಕೊಂಡ್ವಿ. ನಾವು ನೀ ಫುಲ್ ಅದನ್ನು ಸೆಟ್ ಮಾಡಿಲ್ಲ, ಯಾಕಂದರೆ ನಾವೆಲ್ಲರೂ ಅಲ್ಲೇ ಇರೋದ್ರಿಂದ ಮತ್ತು ಲೈಟ್ ಯಾವಾಗಲೂ ಆನ್ ಆಗಿಟ್ಕೊಂಡ್ರೆ ಅದು ಹೀಟ್ಗೆ ಬ್ಲಾಸ್ಟ್ ಆಗುತ್ತೆ. ಮಾ ನೆಕ್ಸ್ಟ್ ಡೇ ಮಾರ್ನಿಂಗ್ ಫಂಕ್ಷನ್ ಇದ್ದಿದ್ದು. ಸೊ ಅದಕ್ಕೋಸ್ಕರ ನಾವು ಹಾಗೇ ರೆಡಿ ಮಾಡಿ ಅದನ್ನು ಇನ್ನೊಂದು ರೂಮಲ್ಲಿ ಹಾಗೆ ರೆಡಿ ಮಾಡಿದ್ವಿ. ಹಾಗೆ ಫಂಕ್ಷನ್ಸ್ ಅಂತ ಹೇಳಿದ್ರೆ ಅದು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಎಲ್ಲರ ಜೊತೆ ಮಾತಾಡಿಕೊಂಡು ಪ್ರಿಪ್ರೇಷನ್ ಮಾಡೋದು, ಓಡಾಟ, ಬ್ಯುಸಿ ನನಗಂತೂ ಇಷ್ಟ. ಸೊ ಎಲ್ರಿಗೂ ಆಬ್ವಿಯಸ್ಲಿ ಫಂಕ್ಷನ್ಸ್ ಅಂತ ಹೇಳಿದ್ರೆ ಇಷ್ಟನೇ ಇರುತ್ತೆ. ಎಷ್ಟೇ ಸ್ಟ್ರೆಸ್ ಇರಲಿ, ಬಟ್ ಅದರ ಅದರಲ್ಲಿ ನಾವು ಮಾಡೋ ಕೆಲಸ ಇರ್ಬೋದು, ಪ್ರಿಪ್ರೇಷನ್ಸ್ ಇರ್ಬೋದು, ತುಂಬ ರಿಲೇಟಿವ್ಸ್ ಬರೋದಿರ್ಬೋದು, ಸೊ ಎಲ್ಲದು ಚೆನ್ನಾಗಿರುತ್ತಲ್ವ. ಸೊ ಅದೇ ಗ್ಯಾಪಲ್ಲಿ ನನ್ನ ಅಕ್ಕಂಗೆ ಸರ್ಪ್ರೈಸ್ ಆಗಿ ಒಂದು ಮಾಮ್ ಟು ಕೂಡ ಮಾಡಿದ್ವಿ. ಅಕ್ಕ full happy. So next day function start ಆಗೇ ಬಿಡ್ತು. ನಾವು ಕೂಡ ಬೆಳಗ್ಗೆ ಬೇಗನೆ ಎದ್ದು ಏನು ಡೆಕೋರೇಷನ್ ಪೆಂಡಿಂಗ್ ಇತ್ತಲ್ವ, ಸೊ ಅದನ್ನೆಲ್ಲದನ್ನು ನೀಟಾಗಿ ರೆಡಿ ಮಾಡಿದ್ವಿ. I think ಇದು ತುಂಬ ಚೆನ್ನಾಗಿ ಹಾಗೆ ಸಿಂಪಲ್ಲಾಗಿ ಎಲಿಗೆಂಟಾಗಿ ಕಾಣಿಸ್ತಾ ಇತ್ತು ಅಂತ ಅನಿಸುತ್ತೆ. ಸೊ ಫಂಕ್ಷನ್ ಸ್ಟಾರ್ಟ್ ಆಗಿಬಿಡ್ತು. ನನ್ನ ಅಕ್ಕ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ಲು. ಮುಂದೇನಾಯಿತು ಅಂತ ನೀವೇ ನೋಡಿ. ಅಕ್ಕನ ಗಂಡನ ಮನೆ ಕಡೆಯವರು ಹಾಗೆ ಎಲ್ಲ ರಿಲೇಟಿವ್ಸು ಬಂದೇ ಬಿಟ್ಟರು. ಹಾಗೆ ಒಂದೊಂದು ಕಡೆ ಒಂದೊಂದು ರೀತಿ ಬೈಕೆ ಶಾಸ್ತ್ರ ಅಥವಾ ಸೀಮಂತ ಶಾಸ್ತ್ರನ ಮಾಡ್ತಾರೆ. ಇದು ನಮ್ಮದು ಕುಂದಾಪುರ ಸ್ಟೈಲ್. ಇಲ್ಲಿ ಈ ರೀತಿ ನಾವು ಬಡಿಸ್ತೀವಿ. ಹಾಗೆ ಅಕ್ಕನ ಗಂಡನ ಮನೇಲಿ ಅಂದರೆ ಅವರು ಉಡುಪಿ ಸ್ಟೈಲಲ್ಲಿ ಮಾಡ್ತಾರೆ. ಸೊ ಅದು ಕೂಡ ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ ಇದೆ. ಹೇಗೆ ಬಡಿಸಿದ್ರು ಅಂದರೆ ಏನೇನು ವೆರೈಟೀಸ್ನ ನಾವು ಮಾಡಿಸಿರ್ತೀವೋ ಸೊ ಅದನ್ನು ಹೇಗೆಲ್ಲ ಬಡಿಸಿದ್ರು ಅಂತ ನೋಡಿ.
ಮಂಗಳ ಗೌರಿಗೆ ಮಂಗಳ ಜೀವಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ. ರತ್ನದಾರತಿ ಎತ್ತಿ ಸುಮಾನಿಗೆ, ಮುತ್ತಿನಾರತಿ ಎತ್ತಿ ಸಿಂಗಾರಿಗೆ, ಪ್ರೀತಿ ಸಸೆತ್ತಿ ಸಿರಿಗೌರಿಗೆ. ಸೀಮಂತ ತಿಂಗಳು ತುಂಬ್ಯಾವೆ ಜೀವ ಜೀವಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ.
ಬಯಕೆ ಶಾಸ್ತ್ರದ ಮೈನ್ ಏನಂತ ಹೇಳಿದ್ರೆ ಎಲ್ಲ ತಿಂಡಿಗಳನ್ನು ಬಡಿಸ್ಬೇಕು, ಅದಕ್ಕೂ ಕೂಡ ಕ್ರಮ ಇರುತ್ತೆ. ಸೊ ಅದನ್ನೆಲ್ಲ ಬಡಿಸಿ ಆಯಿತು. ಅರ್ಶಿನ ಕುಂಕುಮ ಹಚ್ಚಿ ಅಕ್ಕಂಗೆ ಅಕ್ಷತೆ ಹಾಕಿ ಆಶೀರ್ವಾದ ಕೂಡ ಎಲ್ಲರೂ ಮಾಡ್ತಾ ಇದ್ದಾರೆ. ಗೊತ್ತಿಲ್ಲದೆ ಇರೋರಿಗೆ ಒಂದು ವಿಷಯ ಏನಂದರೆ, ನಾವು ಎಷ್ಟು ಐಟಮ್ಸ್ನ ಬೇಕಾದರೂ ಮಾಡ್ಬೋದು. ಐದರಿಂದ ಸ್ಟಾರ್ಟ್ ಆಗುತ್ತೆ. ಐದರಿಂದ ಒಂಬತ್ತು, ಹನ್ನೆರಡು, ಹದಿನೇಳು ಹಾಗೆ ಬೆಸ ಸಂಖ್ಯೆಯಲ್ಲಿ ನಾವು ಬೇರೆ ಕಡೆ ಆರ್ಡರ್ ಕೊಟ್ಟು ಕೊಟ್ಟು ಈ ತಿಂಡಿಗಳನ್ನೆಲ್ಲ ಮಾಡಿಸಿ ಅದನ್ನು ನಾವು ಬಡಿಸ್ತೀವಿ. ಏನು ಮಾಡಿಸಿರ್ತೀವೋ ಅದೆಲ್ಲದನ್ನು ಪೂರ್ತಿ ನಾವೀಗ ನಮ್ಮ ಮನೆಯಿಂದ ಅಂದರೆ ಅಕ್ಕನ ಮನೆಯಿಂದ ಪೂರ್ತಿ ಅವ್ರ ಗಂಡನ ಮನೆಗೆ ಕೊಟ್ಟು ಕಳಿಸ್ಬೇಕು. ಹಾಗೆ ಅವರು ಅಲ್ಲಿ ಫಂಕ್ಷನ್ ಮಾಡಿ ಏನೆಲ್ಲ ಬಡಿಸಿರ್ತಾರೋ ಅದನ್ನೆಲ್ಲದನ್ನು ಪೂರ್ತಿ ಅಕ್ಕನ ಮನೆಗೆ ಅಂದರೆ ಹೆಣ್ಣಿನ ಮನೆಗೆ ಕಳಿಸ್ತಾರೆ. ಸೊ ಬಂದಿರೋರೆಲ್ಲ ವೀಡಿಯೋಸು ಫೋಟೋಸು ತಗೊಳ್ತಿದ್ರು. ಹಾಗೆ ಇನ್ನೂ ಒಂದು ಸಂಪ್ರದಾಯ ಇದೆ, ಬಡಿಸಿರೋದಲ್ಲಿ ಕಜ್ಜಾಯ ಅಥವಾ ಸ್ವೀಟ್ ಯಾವುದಾದ್ರು ಒಂದು ಸ್ವೀಟ್ನ ಯಾವುದಾದ್ರು ಚಿಕ್ಕ ಮಕ್ಕಳಿಗೆ ತಿನ್ನಿಸೋ ಪದ್ಧತಿ ಕೂಡ ಇದೆ. ನಮಗೆ ಹೆಣ್ಮಗು ಬೇಕು ಅನ್ನೋ ಥರ ಇದ್ದರೆ ಫಸ್ಟ್ ನಾವು ಹೆಣ್ಮಕ್ಳಿಗೆ ತಿನ್ನಿಸ್ಬೋದು. ಗಂಡು ಮಗು ಬೇಕು ಅನ್ನೋ ಥರ ಇದ್ದರೆ ಗಂಡು ಮಗುಗೆ ತಿನ್ನಿಸ್ತಾರೆ. ಯೂಶ್ವಲಿ ಚಿಕ್ಕ ಮಕ್ಳಿಗೆ ತಿನ್ನಿಸ್ಬೇಕು ಅನ್ನೋದು ಒಂದು ನಂಬಿಕೆ ಅಷ್ಟೇ. ಹೀಗೆ ಅಕ್ಕಂಗೆ ಮುಹೂರ್ತ ಮುಗಿದ ಮೇಲೆ ಒಂದು ಸಲ ಎಬ್ಬಿಸಿ ಹಾಗೆ ಮತ್ತೆ ಕೂರಿಸಿದ್ರು ಎಲ್ಲರೂ ಫ್ಯಾಮಿಲಿಯವರು, ಹಾಗೆ ಅಕ್ಕನ ಮನೆಯಿಂದ ಬಂದಿರುವ ಎಲ್ಲ ಫ್ಯಾಮಿಲಿಯವರು, ಗೆಸ್ಟು, ಫ್ರೆಂಡ್ಸು ಎಲ್ಲರೂ ಫೋಟೋಸ್ ತಗೊಳ್ತಿದ್ರು. ಎಸ್, ಇವಾಗ ಟೈಮ್ ಫಾರ್ ಲಂಚ್. ಓಕೆ, ಊಟಕ್ಕೆ ಏನೆಲ್ಲ ಇತ್ತು ಅಂತ ಹೇಳಿದ್ರೆ ನೀರು ದೋಸೆ, ಕೊಟ್ಟೆ ಕಡುಬು, ಚಟ್ನಿ, ಪಲ್ಯ, ಕಬಾಬ್, ಎಗ್, ಹಾಗೆ ಚಿಕನ್ ಗ್ರೇವಿ, ಗೀ ರೈಸ್, ಮತ್ತು ಅದಕ್ಕೆ ಚಿಕನ್ ಕೂರ್ಮ, ಚಿಕನ್ ಸಾಂಬಾರ್, ಸಾರಿ ಸಿಗಡಿ ಅಥವಾ ಚಟ್ಲಿ ಸಾಂಬಾರು, ಆಮೇಲೆ ರೈಸ್, ಪಾಯಸ, ಹೋಳಿಗೆ, ಹಾಗೆ ಮಜ್ಜಿಗೆ, ಇಷ್ಟೊಂದು ವೆರೈಟೀಸ್ ಇತ್ತು. ಹಾಗೆ ಇದನ್ನು ನಾವು ಫಸ್ಟು ಒಂದು ಪ್ಲೇಟಿಗೆ ಹಾಕಿ ಯಾರು ಗರ್ಭಿಣಿ ಹೆಂಗಸಿರ್ತಾರೆ, ಸೊ ಇದು ಮೇಯ್ನ್ ಇಂಟೆನ್ಷನ್ ಬಂದು ಗರ್ಭಿಣಿಯರಿಗೆ ಅವ್ರ ಬಯಕೆನ ತೀರಿಸೋ, ಅವ್ರಿಗೆ ಏನೇನು ತಿನ್ಬೇಕನ್ಸುತ್ತೆ ಸೊ ಅದನ್ನೆಲ್ಲದನ್ನು ಹಾಕಿ ಅವ್ರ ಬಯಕೆನ ತೀರಿಸುವಂಥ ಶಾಸ್ತ್ರ ಆಗಿರೋದ್ರಿಂದ ಸೊ ಎಲ್ಲರಿಗೂ ಹಾಕಿ ಅವಳಿಗೆ ಹಾಕ್ಕೊಟ್ಟು ಹಾಗೆ ನಾವೆಲ್ಲರೂ ಊಟ ಮಾಡೇ ಬಿಟ್ವಿ. ಇದು ನೆಕ್ಸ್ಟ್ ಡೇ ಗಂಡನ ಮನೇಲಿ. ಒಂದೊಂದು ಕಡೆ ಒಂದೊಂದು ರೀತಿ ಇರುತ್ತೆ ಅಂತ ಹೇಳಿದ್ನಲ್ವ. ಸೊ ಇವರು ತುಂಬ ವೆರೈಟೀಸ್ ಮಾಡಿಸಿದ್ರು. ಇಲ್ಲಿ ಒಂಬತ್ತು ಥರದ ಐಟಮ್ಸು ಒಂಬತ್ತೊಂಬತ್ತು ಆ ಥರ ಇತ್ತು. ಸೊ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಫಂಕ್ಷನ್ಸ್ ಕೂಡ ಚೆನ್ನಾಗಾಯಿತು. ಇವ್ರು ಬಡಿಸೋ ರೀತಿ ಬೇರೆ, ತುಂಬ ಡಿಫ್ರೆನ್ಸ್ ಇರುತ್ತೆ. ಅಂದರೆ ಒಂದೊಂದು ಕಡೆ ಒಂದೊಂದು ರೀತಿ. ಹಾಗೆ ಇಲ್ಲಿ ಬಡಿಸೋ ರೀತಿಯೂ ಕೂಡ ಸ್ವಲ್ಪ ನಾವು ಹೇಗೆ ಬಡಿಸಿದ್ವೋ ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಹಾಗೆ ಫಂಕ್ಷನ್ಸ್ ಎಲ್ಲ ಚೆನ್ನಾಗಾಯಿತು. ಅಕ್ಕಂಗೆ ಎಲ್ಲದನ್ನು ಬಡಿಸಿ ಆರತಿ ಮಾಡಿಸಿ, ಹಾಗೆ ಮಕ್ಕಳಿಗೆ ಇಲ್ಲಿ ಕೂಡ ಏನು ಸ್ವೀಟ್ಸು ಅಥವಾ ಏನು ತಿಂಡಿ ಇದೆ ಅದನ್ನು ತಿನ್ನಿಸಿ ಫಂಕ್ಷನ್ಸ್ ಎಲ್ಲ ಚೆನ್ನಾಗಾಯಿತು. ಹಾಗೆ ನಾವೆಲ್ಲರೂ ಫೋಟೋಸ್ ತಗೊಂಡು ಹಾಗೆ ಅಕ್ಕಂಗೆ ಅಕ್ಷತೆ ಎಲ್ಲ ಹಾಕಿ ಊಟಕ್ಕೆ ಹೋದ್ವಿ. ಹಾಗೆಯೇ ಜಾಸ್ತಿ ಕ್ಲಿಪ್ಪಿಂಗ್ಸ್ ಇಲ್ಲ, ನನ್ನ ಹತ್ರ ಇರುವಂಥ ಎಲ್ಲ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. Please subscribe to my channel, share ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನೇನು ವೀಡಿಯೋಸ್ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ. Please subscribe to my channel. Thank you so much.